ನಮಸ್ಕಾರ ಎಲ್ಲರಿಗೂ, ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನುಡಿಮುತ್ತುಗಳನ್ನು ತಿಳಿಯೋಣ ಬನ್ನಿ. ಮರದ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆ ಮುರಿದು ಬೀಳುವ ಭಯವಿರದು, ಏಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ. ಹಾಗೆಯೇ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸವಿರಲಿ. ಇದು ಶಿವರಾಮ ಕಾರಂತ ಬರೆದಿರೋದು. ಇದರ ಅರ್ಥ ಏನು? ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಹೊರಗಡೆ ಸಂದರ್ಭಗಳು ಬೇರೆ ಬೇರೆ ಆಗ್ತಾನೇ ಇರುತ್ತೆ, ಆದರೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಇದು ಯಾವಾಗಾದ್ರೂ ಅಪ್ಲಿಕೇಬಲ್ ಆಗುತ್ತೆ. ನಿಮಗೆ ಕೆಲಸದಲ್ಲಿ ಕೆಲಸ ಮಾಡ್ತಾ ಇರ್ತೀರ, ಆವಾಗ ಓ ಎಷ್ಟೊಂದು ಜನನ ತೆಗೆದಾಕ್ತಾ ಇದ್ದಾರೆ, ನನ್ನನ್ನು ತೆಗಿಬೋದು ಅಂತ ಅನ್ನಿಸ್ತಾ ಇರ್ಬೋದು. ಆದರೆ ಅದು ನಿಮ್ಮ ಆತ್ಮವಿಶ್ವಾಸ ಇರಬೇಕು. ನನಗೆ ಇಲ್ಲಲ್ಲೇ ಅಂದರೆ ಬೇರೆ ಕಡೆ ಸಿಗತ್ತೆ, ಅಥವಾ ಇಲ್ಲಿ ನನ್ನನ್ನು ತೆಗಿಯೋ ಚಾನ್ಸೇ ಇಲ್ಲ, ಯಾಕೆಂದರೆ ನಾನು ಅಷ್ಟು ಕೆಲಸ ಮಾಡ್ತೀನಿ, ನನಗೆ ಅವ್ರು ಕೊಡ್ತಾ ಇರೋ ಸ್ಯಾಲ್ರಿಗಿಂತ ತುಂಬಾ ಕೆಲಸ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸ ಇರಬೇಕು. ಮುಂದಿನ ನುಡಿಮುತ್ತು, ಬದುಕು ಕಡಲಿನಂತೆ, ಬಂದು ಹೋಗುವವರು ಅಲೆಗಳಂತೆ, ಅಪ್ಪಳಿಸಿದ ರಭಸಕ್ಕೆ ನೋವು ನಲಿವು ತಾತ್ಕಾಲಿಕ, ಕೊನೆಗೆ ಉಳಿಯುವುದು ಶೇಷ ಮಾತ್ರ. ಆದ್ದರಿಂದ ಬಂದು ಹೋಗುವವರು, ನಮ್ಮ ಬದುಕಲ್ಲಿ ಬಂದು ಹೋಗುವವರು ತುಂಬ ಜನ ಇರ್ತಾರೆ. ಅವರು ಹೇಳಿದ್ದು ಕೇಳಿದ್ದು ಎಲ್ಲ ನಾವು ತಲೆಗೆ ಹಾಕ್ಕೊಂಡ್ರೆ ಬದುಕೋದಕ್ಕೆ ಆಗೋದಿಲ್ಲ ಅಂತ ಈ ನುಡಿಮುತ್ತಿನ ಅರ್ಥ. ಮುಂದಿನದು, ಸಮಯ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಮ್ಮವರೇ ಬೇರೆಯವರಾಗಿ ಬದಲಾಗುತ್ತಾರೆ, ಹೌದಲ್ವಾ? ಕಷ್ಟದ ಸಮಯದಲ್ಲಿ ನಮ್ಮವರು ಅಂತ ನಾವು ತಿಳಿದಿರೋರು ಕೂಡ ಕೈ ಬಿಡೋ ಅಂತ ಅವಕಾಶಗಳು ಜಾಸ್ತಿ ಇರುತ್ತೆ. ಆದರೆ ಒಳ್ಳೆಯ ಸಮಯದಲ್ಲಿ ನೆಂಟರಿಷ್ಟರು ಎಲ್ಲರೂ ಜಾಸ್ತಿ ಆಗ್ತಾರೆ, ಎಲ್ಲರೂ ಬಂದು ಬಂದು ಮಾತಾಡಿಸ್ತಾರೆ. ಅದು ಹೇಳ್ತಾರಲ್ಲ, ಬೆಲ್ಲ ಇದ್ದ ಕಡೆ ನೊಣ ಅಂತ, ಆ ರೀತಿ ಆಗುತ್ತೆ. ಮುಂದಿನ ನುಡಿಮುತ್ತು ಯಾವುದು ಅಂತಂದರೆ, ಈ ಜಗತ್ತಿನಲ್ಲಿ ಯಾರೂ ಯಾರನ್ನು ತಿದ್ದಲು ಸಾಧ್ಯವಿಲ್ಲ. ಒಂದು ವೇಳೆ ನಾವು ಯಾರನ್ನಾದರೂ ತಿದ್ದುತ್ತೇವೆ ಎಂದುಕೊಂಡರೆ ಅದು ನಮ್ಮ ಮೂರ್ಖತನ. ನಮ್ಮನ್ನು ನೋಡಿ ಬೇರೆಯವರು ತಿದ್ದುಕೊಳ್ಳುವಂತೆ ನಾವು ಬದುಕಬೇಕು ಅಷ್ಟೇ. ನಾವು ಹೇಳಿ ಹೇಳಿ ನಾವು ಯಾರನ್ನೇ ಆಗಲಿ ತಿದ್ದೋದಕ್ಕೆ ಸಾಧ್ಯವಿಲ್ಲ. ನಾವು ಏನನ್ನಾದರೂ ಮಾಡಿ ತೋರಿಸಬೇಕು, ಆವಾಗ ಸ್ವಲ್ಪ ಏನಾದರೂ ತಿದ್ದುಕೊಳ್ಳೋ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. Be the change yourself what you need to see ಅಂತ ಇಂಗ್ಲೀಷಲ್ಲೂ ಕೂಡ ಇದೇ ರೀತಿಯಾದ ಒಂದು ಮುತ್ತಿದೆ, ನುಡಿಮುತ್ತು. ಮುಂದಿನದು, ಬದುಕಿನಲ್ಲಿ ಕಷ್ಟದ ದಿನಗಳ ಅರಿವು ಇಲ್ಲದಿದ್ದರೆ ಒಳ್ಳೆಯ ದಿನಗಳ ಅನುಭವವೂ ಆಗುವುದಿಲ್ಲ. ನಮಗೆ ಕಷ್ಟ ಯಾವುದು ಅಂತ ಗೊತ್ತಾಗಿಲ್ಲ ಅಂದರೆ ಒಳ್ಳೆಯ ದಿನಗಳ ಒಂಥರ ಸಂತೋಷ ಕೂಡ ಅರಿವಾಗುವುದಿಲ್ಲ.
ಕಷ್ಟ ಬಂದಾಗಲ್ವೇ ಒಳ್ಳೆಯ ದಿನಗಳ ನೆನಪು ಬರುತ್ತೆ ನಮಗೆ, ಆ ರೀತಿಯಾಗಿತ್ತು ಈ ರೀತಿಯಾಗಿತ್ತು ಅಂತ. ಕಷ್ಟಗಳೇ ಇಲ್ಲದಿದ್ದರೆ ನಮಗೆ ಸುಖದ ಅರಿವು ಕೂಡ ಆಗುವುದಿಲ್ಲ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.